ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ನವೀನ್ ನಾನು ಈ ಒಂದು ಪ್ರೆಸ್ ಮೀಟಿಂಗ್ ಕರೆದಿರೋ ಒಂದು ಉದ್ದೇಶ ಏನಪ್ಪ ಅಂದರೆ, ಕಳೆದ ಬಾರಿ ಇದೇ ಒಂದು ಫೆಬ್ರವರಿ ತಿಂಗಳಲ್ಲಿ ನಮ್ಮ ಪಲ್ಲಕ್ಕಿ ಮಾಲೀಕರ ಸಂಘದ ಒಂದು ಉದ್ಘಾಟನಾ ಸಮಾರಂಭ ಮಾಡಿದ್ವಿ. ಈ ಸಮಾರಂಭವನ್ನು ಭಾರಿ ಅದ್ಧೂರಿಯಾಗಿ ಮಾಡಿ ಈ ಒಂದು ಸಮಾರಂಭ ಮಾಡಿ ಉದ್ಘಾಟನೆ ಮಾಡಿದ್ವಿ ನಮ್ಮ ಸಂಘದ್ದು. ಈ ವರ್ಷವೂ ಸಹ 2ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸಬೇಕು ಅಂತ ನಮ್ಮ ಸಂಘದಿಂದ ಎಲ್ಲರೂ ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ಫೆಬ್ರವರಿ 3ನೇ ತಾರೀಕು ಇದೇ ಒಂದು ಫೀಲ್ಡಲ್ಲಿ ಮಾಡಬೇಕು ಅಂತೆಲ್ಲ ಡಿಸೈಡ್ ಮಾಡಿದ್ದೀವಿ. ಸೊ ಈ ಮೀಡಿಯಾ ಕಟ್ಟಿರೋ ಒಂದು ಉದ್ದೇಶ ಏನಪ್ಪ ಅಂದರೆ, ನಮ್ಮ ಆನೇಕಲ್ ನಾಗರಿಕ ಜನತೆ ಏನಿದ್ದಾರೆ ಮತ್ತು ಸುತ್ತಮುತ್ತ ಹಳ್ಳಿಗಳಲ್ಲಿ ಯಾರ್ಯಾರಿದ್ದಾರೆ ಜನತೆಗಳು ಬಂದು ಈ ನಮ್ಮ ಕಾರ್ಯಕ್ರಮವನ್ನು ನೋಡಿ ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀವಿ. ಈ ಕಾರ್ಯಕ್ರಮದಲ್ಲಿ ಸಂಜೆ 7 ಗಂಟೆಗೆ ರಸಮಂಜರಿ ಕಾರ್ಯಕ್ರಮ ಮತ್ತು 101 ಪಲ್ಲಕ್ಕಿಗಳ ದೇವರ ಮೆರವಣಿಗೆ ಸಹ ಇರುತ್ತದೆ. ದಯವಿಟ್ಟು ಆನೇಕಲ್ ಜನತೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಈ ಸಂಘಕ್ಕೆ ಒಂದು ಉತ್ತೇಜನ ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇವೆ. ಸರ್, ಅದೇ ಈಗಾಗಲೇ ಬೆಳಗ್ಗೆ ಫಸ್ಟು ಒಂದು 10:30 11 ಗಂಟೆಗೆ ಆನೇಕಲ್ಲಲ್ಲಿ ಒಂದು 101 ಪಲ್ಲಕ್ಕಿ ಮೆರವಣಿಗೆ ಇರುತ್ತೆ ಬೆಳಿಗ್ಗೆ. ಅದಾದಮೇಲೆ ಸಂಜೆ ರಸಮಂಜರಿ ಕಾರ್ಯಕ್ರಮ. ಈ ರಸಮಂಜರಿ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಭಾಗಿಯಾಗ್ತಾರೆ ಮತ್ತು ಸೆಲೆಬ್ರಿಟೀಸ್ ಕೂಡ ಬರೋ ಒಂದು ಮೂಮೆಂಟ್ ಇದೆ. ಸರಿ, ಆಮೇಲೆ ಅನ್ನದಾನ ಕಾರ್ಯಕ್ರಮ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆ 8 ಗಂಟೆವರೆಗೂ ನಿರಂತರವಾಗಿ ಅನ್ನದಾನ ಕಾರ್ಯಕ್ರಮ ನಡೀತಾ ಇರುತ್ತೆ. ದಯವಿಟ್ಟು ಆನೇಕಲ್ ಜನತೆ ಈ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊಂತೀವಿ.
ರಾಜ್ಯ ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರಚಾರ ಸಮಿತಿ ಅಧ್ಯಕ್ಷನಾದ ವೇಣುಗೋಪಾಲ್ ಆದ ನಾನು ತಿಳಿಸುವುದೇನೆಂದರೆ, ಹೋದ ವರ್ಷವೂ ಸಹ ನಮ್ಮ ಮುತ್ತಿನ ಪಲ್ಲಕ್ಕಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಿಕೊಂಡು ಬಂದಿದ್ದು, ಈ ವರ್ಷವೂ ಸಹ ಮಾಡಬೇಕೆಂದು ಸದಸ್ಯರು ಮತ್ತು ಪದಾಧಿಕಾರಿಗಳು ಎಲ್ಲರೂ ತೀರ್ಮಾನಿಸಿದ್ದೇವೆ. ಆದ ಕಾರಣ ಬರುವ ತಿಂಗಳು ಅಂದರೆ ಮಾರ್ಚ್ 3ನೇ ತಾರೀಕು 101 ಪಲ್ಲಕ್ಕಿ ಉತ್ಸವವನ್ನು ಮಾಡಬೇಕೆಂದು ಇಚ್ಛಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆನೇಕಲ್ಲಿನ ಜನತೆ ಮತ್ತು ಸುತ್ತಮುತ್ತಲಿನ ಹಳ್ಳಿನ ಗ್ರಾಮಸ್ಥರು ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘ 2ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಸೇಮ್ ಹೋದ ವರ್ಷ ಏನು ಫಸ್ಟ್ನೇ ವಾರ್ಷಿಕೋತ್ಸವ ಏನು 101 ಪಲ್ಲಕ್ಕಿ 101 ದೇವರು ಉತ್ಸವ ಆನೇಕಲ್ ತಾಲೂಕಲ್ಲಿ ಹೆಂಗೆ ಮಾಡಿದ್ವೋ, ಸೊ 2ನೇ ವರ್ಷನೂ ಅದೇ ಥರ ಕಂಟಿನ್ಯೂ ಮಾಡಿ ಇದೇ ಮಾರ್ಚ್ 3ನೇ ತಾರೀಕು 101 ದೇವರುಗಳ ಮುತ್ತಿನ ಪಲ್ಲಕ್ಕಿ ರಥಗಳನ್ನ ಮೆರವಣಿಗೆ ಮಾಡಿಸಿ ಮತ್ತು ನಮ್ಮ ಸಂಘಕ್ಕೆ 2ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ. ಸೊ ಇದೇ ಎಲ್ಲರೂ ಬೆಳಗ್ಗೆಯಿಂದ ಸಂಜೆವರೆಗೂ ಅನ್ನದಾನ ವ್ಯವಸ್ಥೆ ಇರುತ್ತೆ. ಸೊ ಆನೇಕಲ್ ತಾಲೂಕಲ್ಲಿ ಎಲ್ಲರೂ ಬಂದು ನಮ್ಮ ಆನೇಕಲ್ ASP ಗ್ರೌಂಡಲ್ಲಿ ಮತ್ತು ಆನೇಕಲ್ ನಗರದಲ್ಲಿ ದೇವರು 101 ದೇವರುಗಳ ಮೆರವಣಿಗೆ ಮುಗಿಸಿ ಸಂಜೆ ಆರ್ಕೆಸ್ಟ್ರಾ ಮತ್ತು ಅನ್ನದಾನ ಕಾರ್ಯಕ್ರಮ ಮತ್ತು ಇನ್ನು ಮುಂತಾದ ಕಲಾ ತಂಡಗಳು ತುಂಬ ಏನೇನೋ ಇರುತ್ತೆ. ಎಲ್ಲರೂ ಬಂದು ಪ್ರೋತ್ಸಾಹಿಸಬೇಕಾಗಿ ನಮ್ಮಲ್ಲಿ ವಿನಂತಿ.
ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕಳೆದ ಬಾರಿ ನಡೆದಂತಹ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮತ್ತು ಸಾರ್ವಜನಿಕವಾಗಿ ಮೆಚ್ಚುಗೆಗೆ ಪಾತ್ರವಾಗಿದೆ. ಮತ್ತು ಕಳೆದ ವರ್ಷ ನಡೆದಂಥ ಕಾರ್ಯಕ್ರಮವನ್ನು ಮತ್ತೊಮ್ಮೆ 2ನೇ ವರ್ಷದ ವಾರ್ಷಿಕೋತ್ಸವ ಸಲುವಾಗಿ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ನಡೆಸ್ತೇವೆ. ಮತ್ತು ಸಾರ್ವಜನಿಕರೆಲ್ಲ ತುಂಬ ಜನ ಕೇಳಿದ್ರು, ಕಳೆದ ಬಾರಿ ನೀವು ಕಾರ್ಯಕ್ರಮ ಮಾಡಿದಿರಲ್ಲ, ಬಹಳ ಚೆನ್ನಾಗಿತ್ತು, 101 ಪಲ್ಲಕ್ಕಿ ಆಗಿರ್ಬೋದು ಮತ್ತು ರಸಮಂಜರಿ ಕಾರ್ಯಕ್ರಮ ಆಗಿರ್ಬೋದು, ಕಳೆದ ಬಾರಿ ಮಾಡಿದಂತೆ ಈ ಬಾರಿ ನಮ್ಮ ಕಾರ್ಯಕ್ರಮ ಮಾಡಿ ಅಂತ ಸುಮಾರು ಸಾರ್ವಜನಿಕರಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿ ಮತ್ತೊಮ್ಮೆ ಸುಮಾರು ಸಾರ್ವಜನಿಕರು ನಮ್ಮಲ್ಲಿ ಕೇಳಿದ್ರು, ಯಾವಾಗ ಈ ಕಾರ್ಯಕ್ರಮ ಮಾಡ್ತೀರಾ, ತುಂಬ ಚೆನ್ನಾಗಿದೆ ಅಂತ. ಅದೇ ರೀತಿಯಾಗಿ ಈ 3ನೇ ತಾರೀಕು ಕಾರ್ಯಕ್ರಮವನ್ನು ಮಾಡಬೇಕಂತ ಎಲ್ಲರೂ ಅಂದ್ಕೊಂಡಿದ್ದೇವೆ, ಕಾರ್ಯಕ್ರಮವನ್ನು ಮಾಡ್ತೇವೆ. ಅದೇ ರೀತಿ ಸಹಕಾರ ಕೊಟ್ಟು ಸಾರ್ವಜನಿಕರೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ನಮ್ಮಲ್ಲಿ ಎಲ್ಲರನ್ನೂ ಕೇಳಿಕೊಳ್ತಾ ಇದ್ದೀನಿ.
ಆನೇಕಲ್ ತಾಲೂಕು ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಸಂಘದ ವತಿಯಿಂದ ಹೋದ ವರ್ಷ ಇದೇ ತಿಂಗಳು 27ನೇ ತಾರೀಕು ಆನೇಕಲನ್ನು ಪ್ರೋಗ್ರಾಮ್ ಮಾಡಿದ್ವಿ. ಇಡೀ ಆನೇಕಲಲ್ಲಿ ಸುಮಾರು ಜನ ಸುಮಾರು ಥರ ಪ್ರೋಗ್ರಾಮ್ ಮಾಡಿದರು. ಈ ಒಂದು ಪ್ರೋಗ್ರಾಮು ನಮ್ಮ ಆನೇಕಲ್ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಆಗಿದ್ದು ಅವಾಗ ಹೋದ್ಸಲಿ 27ರಲ್ಲಿ, ಇದೇ ತಿಂಗಳು 27 ಆಗಿತ್ತು. ಈಗ ಕೆಲವೊಂದು ಕಾರಣಗಳಿಂದ ಈ ಸಲ ಸ್ವಲ್ಪ ಒಂದು 3-4 ದಿವಸ ಮುಂದಕ್ಕೆ ಹೋಗಿದೆ. ಯಾಕಂದರೆ ಫೀಲ್ಡ್ ಖಾಲಿ ಇರಲಿಲ್ಲ, ಅದಕ್ಕೋಸ್ಕರ ಅದೇ ಡೇಟ್ಗೆ ಮಾಡಬೇಕಂತ ಇತ್ತು ಮುಂಚೆ. ಇವಾಗ ಒಂದು 3 ದಿವಸ ಮುಂಚೆ ಹೋಗಿದೆ. 3ನೇ ತಾರೀಕು, ಮಾರ್ಚ್ 3ನೇ ತಾರೀಕು ಈ ಸಲ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹೋದ ಸಲ ಯಾರ್ಯಾರು ಏನೇನು ಪ್ರೋತ್ಸಾಹ ಮಾಡಿದ್ರು, ನಮ್ಮ ಪದಾಧಿಕಾರಿಗಳು, ನಮ್ಮ ಅಧ್ಯಕ್ಷರು, ಮತ್ತು ನಮ್ಮ ಕಾರ್ಯಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಎಲ್ಲ ತುಂಬ ಹೋದ್ಸಲಿನೇ ಒಂದು ಉತ್ಸಾಹದಿಂದ ಬಂದು ಎಲ್ಲ ಮಾಡಿದರು. ಅವರೆಲ್ಲ ಈ ಸಲ ಮುಂದೆ ಹಂಗೆ ಅದೇ ಥರ ಮಾಡ್ತಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ರೂಪುರೇಷೆ ನಮ್ಮ ಸಂಘದ ವತಿಯಿಂದ ಎಲ್ಲ ತೀರ್ಮಾನ ಮಾಡಿ ಮುಂದೆ ಇನ್ನೊಂದು ದಿವಸ ನಿಮ್ಮನ್ನೆಲ್ಲ ಕರೆದು ಹೇಳ್ತೀವಿ. ದಯವಿಟ್ಟು ಇದೊಂದು ಪ್ರೆಸ್ ಮೀಟ್ ಮಾಡೋ ಕಾರಣ ಏನಂದರೆ, ನಾವು ಹೋದ್ಸಲಿ ಮಾಡಿದ್ದು ಒಂದು ಮಿಸ್ಟೇಕ್ ಏನಂದರೆ, ನಾವು ಮುಂಚೆನೇ ಯಾರಿಗೂ ತಿಳಿಸಿಲ್ಲ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ಅದರಿಂದ ಸ್ವಲ್ಪ ಇರ್ಸು ಮುರ್ಸಾಯಿತು. ಅದಕ್ಕೆ ಒಂದು 10 ದಿನ ಮುಂಚೆನೇ ಇವಾಗ ಪ್ರೆಸ್ ಮೀಟ್ ಮಾಡಿ ಚಾಲ್ತಿಯಲ್ಲಿರಲಿ, ಅನೌನ್ಸ್ ಮಾಡೋಣ ಡೇಟು ಅಂದ್ಬಿಟ್ಟು ಚಾಲ್ತಿ ಇರಲಿ ಅಂದ್ಬಿಟ್ಟು ನೀವು ಸಹ ನಮ್ಗೆ ಸಪೋರ್ಟ್ ಮಾಡ್ಬೇಕು. ದಯವಿಟ್ಟು ಎಲ್ಲ ಕಡೆ ಎಲ್ಲ ವೀಡಿಯೋಗಳೆಲ್ಲ ಶೇರ್ ಮಾಡಿ. ಅದೊಂದು ಕಾರಣಕ್ಕೆ ಫಸ್ಟೇ ಹೇಳ್ತಾ ಇದ್ದೀವಿ. ಮತ್ತು ಆಮೇಲೆ ಹೋದ್ಸಲಿ ಜನನೂ ತುಂಬ ನಮಗೆ ಒಂದು ಅಭಿನಂದನೆ ಹೇಳಿದ್ರು, ಎಲ್ಲ ಒಂದು ಒಳ್ಳೆ ಫಂಕ್ಷನ್ ಮಾಡಿದ್ದೀರ, ಈ ಥರ 101 ದೇವರು ಒಂದೇ ಕಡೆ ಸೇರಿಸಿ ಫಂಕ್ಷನ್ ಮಾಡಬೇಕಂದ್ರೆ ತುಂಬ ಸುಲಭ ಅಲ್ಲ, ಅದು ಚೆನ್ನಾಗಿ ಮಾಡಿದ್ದೀರಾ, ಪ್ರತಿ ವರ್ಷ ಹಿಂಗೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿದ್ದಕ್ಕೆ ಈ ವರ್ಷನೂ ಮಾಡ್ತಾಯಿದ್ದೀವಿ. ಈ ವರ್ಷವೂ ಸಹ 101 ಪಲ್ಲಕ್ಕಿಗಳಿರುತ್ತೆ. ಸುತ್ತಮುತ್ತಲ ಗ್ರಾಮಗಳು, ಆನೇಕಲ್ಲಲ್ಲಿ ಶಕ್ತಿ ದೇವತೆ ಚೌಡೇಶ್ವರಿ ಅಮ್ಮನವರು, ಮತ್ತು ಸುತ್ತಮುತ್ತಲಿನ ಎಲ್ಲ ದೇವತೆಗಳು, ದೇವಾನ ದೇವತೆಗಳು ಬರ್ತಾರೆ. ಎಲ್ಲ ದೇವ್ರಿಗೂ ಎಲ್ಲ ಕಡೆಯೂ ನಾವೇ ಗಾಡಿಗಳು ಕಳಿಸ್ತಾ ಇದ್ದೀವಿ. ನಾವೇ ಗಾಡೀಲಿ ಕಳಿಸಿ ನಾವೇ ದೇವ್ರನ್ನ ತಗೊಂಬರೋದು, ತಗೊಂಡೋಗ್ಬಿಡೋದು, ಮತ್ತು ದೇವ್ರ ಹೂವಿನ ಅಲಂಕಾರ ಎಲ್ಲ ನಾವೇ ನೋಡ್ಕೊತೀವಿ ಸಂಘದ ಕಡೆಯಿಂದ. ಈ ಸಲ ನಮಗೇನೋ ಹೋದ್ ಸಲಿಗಿನ್ನ ಈ ಸಲ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ಆಸೆ ಇದೆ, ಅದೇ ಥರ ಮಾಡ್ತೀವಿ. ದಯವಿಟ್ಟು ಆನೇಕಲ್ನ ಎಲ್ಲ ಜನತೆ, ಸಾರ್ವಜನಿಕರು ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗ, ಪುರಸಭೆ ಸಿಬ್ಬಂದಿ ವರ್ಗ ಎಲ್ಲ ನಮಗೆ ಒಂದು ಪ್ರೋತ್ಸಾಹ ಮಾಡಬೇಕು. ಯಾಕೆ ಅಂದರೆ ಒಂದು ಆನೇಕಲ್ಗೆ ಹೆಸರು ತರೋಂಥ ಪ್ರೋಗ್ರಾಮ್ ಇದು. ಮುಂಚೆ ಯಾರು ಮಾಡ್ತಾಯಿದ್ರು ಮಾಡಿಲ್ಲ, ಮಾಡ್ತಾಯಿದ್ದೀವಿ. ನಮ್ಮ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಹೆಚ್ಚಿನ ಹೆಚ್ಚು ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ನಾವು ಇಲ್ಲಿ ಆನೇಕಲ್ಗೆ ಒಂದು ಹೆಸರು ತಂದಿದ್ದೀವಿ, ಕೀರ್ತಿ. ಏನು ಅಂದರೆ ಮುತ್ತಿನ ಪಲ್ಲಕ್ಕಿ ಶಿಲ್ಪಕಲೆಗಳ ನಾಡು ಅಂತ ಆನೇಕಲ್. ಆನೇಕಲ್ಲಿಂದ ಸುಮಾರು ನಾವು ಧರ್ಮಸ್ಥಳ ಇರ್ಬೋದು, ಎಲ್ಲ ಸ್ಟೇಟ್ಗೂ ಬೇರೆ ಕಡೆ ಡೆಲ್ಲಿಗೆ ಒಂದು ಗಾಡಿ ಹೋಗಿದೆ ಇಲ್ಲಿಂದನೇ, ಅಂಬೇಡ್ಕರ್ ರಥಯಾತ್ರೆ ಅದು ಹೋಗಿದೆ. ಇವಾಗ ಮತ್ತೆ ಧರ್ಮಸ್ಥಳ ಆಗಿರ್ಬೋದು, ಇನ್ನೊಂದು ಕಡೆ ಮತ್ತು ಎಲ್ಲ ಕಡೆ ನಮ್ಮ ಆನೇಕಲ್ ಹೆಸರನ್ನ ಎಲ್ಲ ಕಡೆನೂ ನಾವು ಚಾಲ್ತಿಯಲ್ಲಿ ಇಟ್ಟಿದ್ದೀವಿ. ಅದಕ್ಕೆ ನಾವು ಕೇಳ್ಕೊಳೋದು ಏನಂದರೆ ಆನೇಕಲ್ ಜನತೆನ ಒಂದು ಪ್ರೋತ್ಸಾಹ ಕೊಡ್ರಿ. ನಾವೇನು ಕೇಳ್ಕೊಂಡಿನಿ, ಯಾರನ್ನೂ ಏನು ನಾವು ಹೋಗಿ ಏನು ಕೇಳಲ್ಲ, ಬಂದು ನಮಗೊಂದು ಆಶೀರ್ವಾದ ಮಾಡಿ ಆ ಪ್ರೋಗ್ರಾಮ್ನ ಒಂದು ಯಶಸ್ವಿಗೊಳಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಏನೆಲ್ಲ ಕಾರ್ಯಕ್ರಮಗಳು?
ಈ ಕಾರ್ಯಕ್ರಮಗಳು ನಾವು ಹೋದ್ಸಲಿ ಮಾಡ್ದಂಗೆ ಮೊದಲಿಗೆ 101 ಪಲ್ಲಕ್ಕಿ ಉದ್ಘಾಟನೆ ಕಾರ್ಯಕ್ರಮ ಇರುತ್ತೆ. ಅದು ನಮ್ಮ ಆನೇಕಲ್ಲೆಲ್ಲ ಮೆರವಣಿಗೆ ಮಾಡ್ಕೊಂಡು ರಾಜಬೀದಿಗಳೆಲ್ಲ ಮೆರವಣಿಗೆ ಮಾಡ್ಕೊಂಡ್ಬಂದು ಇಲ್ಲಿ ಸುತ್ತ ನಿಲ್ಲಿಸ್ತೀವಿ. ಸಂಜೆ ಅದರಲ್ಲಿ ಮಧ್ಯಾಹ್ನನೇ ಕಲಾ ತಂಡಗಳು ಮತ್ತು ವಿವಿಧ ಜನಪದ ತಂಡಗಳು ಅವರೆಲ್ಲ ಬರ್ತಾರೆ. ಆಮೇಲೆ ಬೆಳಗ್ಗೆಯಿಂದ ನಾವೇನು ಕಾರ್ಯಕ್ರಮ ಶುರು ಮಾಡ್ತೀವಿ 10 ಗಂಟೆಗೆ. 10 ಗಂಟೆಯಿಂದ ಅನ್ನದಾಸೋಹ ನಡೀತಾ ಇರುತ್ತೆ. ಮತ್ತು ಸಂಜೆ ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಮತ್ತು ಆಗಮಿಸಿರೋ ಗಣ್ಯರಿಗೆ ಅವರಿಗೆ ಒಂದು ಅಭಿನಂದನೆ ಸಮಾರಂಭ ಇರುತ್ತೆ. ಇನ್ನು ಮತ್ತು ನಮ್ಮ ಮುತ್ತಿನ ಪಲ್ಲಕ್ಕಿ ಸದಸ್ಯರು, ಪದಾಧಿಕಾರಿಗಳು ಅವ್ರಿಗೂ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಒಂದು ಏನಂದರೆ ಮುಂಚೆನೇ ಹೇಳ್ತಾ ಇರೋದು, ದಯವಿಟ್ಟು ನಮಗೆ ಫುಲ್ ಸಪೋರ್ಟ್ ಅಂದರೆ ಮೀಡಿಯಾ ಅವರು ದಯವಿಟ್ಟು ಇದನ್ನ ಸ್ವಲ್ಪ ಎಲ್ಲರಿಗೂ ತಿಳಿಸ್ಬೇಕು, ನೀವೇ ಹೆಚ್ಚಿನ ರೀತಿಯಲ್ಲಿ ತಿಳಿಸಿ ಜನ ಸೇರಂಗೆ ಮಾಡಬೇಕು. ಆಮೇಲೆ ಇದರಿಂದ ಏನೋ ರಾಜಕೀಯ ಫಂಕ್ಷನ್ ಅಲ್ಲ, ಇದು ಒಂದು ದೇವ್ರ ಕಾರ್ಯಕ್ರಮ. ದಯವಿಟ್ಟು ಎಲ್ಲ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಆಮೇಲೆ ಮತ್ತೊಂದು ಒಂದು ಸೂಚನೆ ಏನಂದರೆ, ಇಲ್ಲಿ ನಾವು ಇವಾಗ ಸ್ವಲ್ಪ ಜನ ಇರೋದು ಪದಾಧಿಕಾರಿಗಳು, ದಯವಿಟ್ಟು ಎಲ್ಲ ಪದಾಧಿಕಾರಿಗಳು ಬಂದು ನಿಂತ್ಕೊಂಡು ನಮ್ಮ ಪರಮು ನಾವು ಮಾಡ್ತಾ ಇರೋದಂತ ಮಾಡಬೇಕು ಅಂತ ಎಲ್ಲರನ್ನೂ ಕೇಳ್ಕೊತೀನಿ. ಏನೇ ಮನಸ್ತಾಪಗಳಿದ್ರೆ ಎಲ್ಲ ಬಿಟ್ಟು ದಯವಿಟ್ಟು ಬಂದು ನಮ್ಮ ಪರಮು ಯಾರು ಮನೆಗೆ ಯಾರು ಮಾಡ್ಕೊತಾ ಇಲ್ಲ ಇದನ್ನು. ಇವಾಗಲೂ ಪದಾಧಿಕಾರಿಗಳಿಗೆ ನಮ್ಮ ಪರವಾಗಿ ಸಂಘದವ್ರಿಗೆ ಹೇಳ್ತಾ ಇರೋದು, ನಾವು ನಮ್ಮ ಮನೆಗಳಿಗೆ ಯಾರು ಮಾಡ್ಕೊತಾ ಇಲ್ಲ, ದಯವಿಟ್ಟು ನಮಗೋಸ್ಕರ ಎಲ್ಲ ಮಾಡ್ತಾ ಇರೋದು, ಜನತೆಗೋಸ್ಕರ ನಾವು ಒಂದು ದೇವ್ರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನಮ್ಮ ಸಂಘ ಒಳ್ಳೇದಾಗಲಿ ಅಂತ ಮಾಡ್ತಾ ಇರೋದು. ದಯವಿಟ್ಟು ಎಲ್ಲ ಬಂದು ಈ ಒಂದು ಯಾತ್ರೆನ ಜಾತ್ರೆ ಅಂತಲೇ ಅನ್ಕೊಳ್ರಿ, ಆನೇಕಲ್ಲಲ್ಲಿ ಜಾತ್ರೆ ಆದಂಗೆ ಆಗಿರುತ್ತೆ ಆ ಟೈಮಲ್ಲಿ. ಅದಕ್ಕೆ ಎಲ್ಲರೂ ಸಹ ಒಂದು ಕಾರಣಕರ್ತರಾಗಬೇಕು ನಮ್ಮ ಸಂಘದವರು ಅಂತೇಳಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಈ ಮೂಲಕ ಈ ಒಂದು ನಮ್ಮ ಸಂಘದ ಸದಸ್ಯರ ಪದಾಧಿಕಾರಿಗಳಿಗೆ ಎಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀನಿ, ಎಲ್ಲ ಪ್ರೋತ್ಸಾಹ ನೀಡೋದಕ್ಕೆ. ದಯವಿಟ್ಟು ಮುಂದೆ ಬಂದು ತಾವು ನಿಂತ್ಕೊಂಡು ಮಾಡಬೇಕು ಅಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ. ಆಮೇಲೆ ಹೋದ್ಸಲ ಯಾರ್ಯಾರು ನಮಗೆ ಸಪೋರ್ಟ್ ಮಾಡಿದರು, ದಾನಿಗಳು ವಿವಿಧ ರೀತಿಯಲ್ಲಿ ದಾನಿಗಳು ಸಹ ಸಪೋರ್ಟ್ ಮಾಡಿದರು, ಅವರೆಲ್ಲ ದಯವಿಟ್ಟು ಈ ಸಲನೂ ಅದೇ ರೀತಿ ಮಾಡಲಿ ಅಂತ ಕೇಳ್ಕೊತೀನಿ. ಆಮೇಲೆ ಈ ಸರಿ ಸ್ವಲ್ಪ ಚೆನ್ನಾಗ್ಬೋದು, ಎಲ್ಲ ಗಣ್ಯರು, ದೊಡ್ಡ ದೊಡ್ಡ ಗಣ್ಯರು ಮತ್ತು ನಮ್ಮ ಅಧ್ಯಕ್ಷ ಹೇಳ್ದಂಗೆ ಸೆಲೆಬ್ರಿಟೀಸ್ನೆಲ್ಲ ಕರೆಸ್ತೀನಿ ಅಂತ ಹೇಳಿದ್ದಾರೆ, ಅವ್ರಿಗೆ ಕರೆಸಿ. ಒಂದು ಏನಂದರೆ ನಮ್ಮ ಮೇಯ್ನು ನಮ್ಮದು ಒಂದೇ ಉದ್ದೇಶ, ಆನೇಕಲ್ಲಲ್ಲಿ ಪಲ್ಲಕ್ಕಿದು ಸುಮಾರು ಹೆಸರಾಗಬೇಕು, ಬೇರೆ ಕಡೆ ಎಲ್ಲನೂ ಹೆಸರಾಗಬೇಕು ಆನೇಕಲ್ಲು. ಈ ಸಲ ಆನೇಕಲ್ಲಲ್ಲಿ ಮಾಡಿದ್ವಿ, ಇನ್ನು ಮುಂದಿನ ವರ್ಷ ನಾವೇನಾದ್ರು ಚೆನ್ನಾಗಿ ಬೆಳೆದು ಇದು ಮಾಡಿದ್ರೆ ಬೆಂಗಳೂರಲ್ಲಿ ಮಾಡ್ತೀವಿ, ಆಮೇಲೆ ಕರ್ನಾಟಕ ರಾಜ್ಯಾದ್ಯಂತ ಒಂದ್ಸಲ ಮಾಡಬೇಕು ಅಂತ ಆಸೆ ಇದೆ. ಇದರಿಂದ ನಮ್ಗೆ ಇಲ್ಲಿಂದ ಉತ್ತೇಜನ ಕೊಟ್ಟು ಆನೇಕಲ್ ಕಡೆಯಿಂದ ಎಲ್ಲ ಸಪೋರ್ಟ್ ಮಾಡಿದ್ರೆ ಮುಂದೆ ನಾವು ಮುಂದಕ್ಕೆ ಹೋಗೋಕ್ಕೂ ಒಂದು ಧೈರ್ಯ ಇರುತ್ತೆ. ಅದರಿಂದ ನಾವೆಲ್ಲ ನಮ್ಮ ಜನಪ್ರತಿನಿಧಿಗಳನ್ನ, ನಮ್ಮ MLA ಅವ್ರನ್ನ, ನಮ್ಮ ಸಂಸದರನ್ನ ಎಲ್ಲರನ್ನೂ ನಾವೇನು ಕೇಳಿ MLC ಅವ್ರನ್ನ, ನಮ್ಮ ಆನೇಕಲ್ ಪುರಸಭೆ ಸಿಬ್ಬಂದಿ ವರ್ಗವ್ರನ್ನ, ಆಮೇಲೆ ಪೊಲೀಸ್ ಠಾಣೆವರ್ಗನ್ನ ಎಲ್ಲರನ್ನೂ ಏನು ಕೇಳ್ಕೊತೀವಿ ಅಂದರೆ, ನಮ್ಮಿಂದ ಯಾವುದೇ ಒಂದು ಐತರ ಘಟನೆ ನಡೆಯೋದಿಲ್ಲ, ನಾವು ಅವಕಾಶನೂ ಮಾಡಿಕೊಡಲ್ಲ. ದಯವಿಟ್ಟು ನಮಗೆ ಒಂದು ಸಪೋರ್ಟಾಗಿ ಆನೇಕಲ್ ಜನತೆ ನಿಂತ್ಕೊಬೇಕು. ಮೈನ್ ಕಾರಣ ನಮ್ಮ ಪೊಲೀಸ್ ಸ್ಟೇಷನ್ ಕಡೆಯಿಂದ ಒಂದು ಸೂಕ್ತ ಬಂದೋಬಸ್ತ್ ಕೊಡಬೇಕು ಆವತ್ತಿಗೆ. ಆಮೇಲೆ ಹೋದ್ಸಲಿನೂ ಒಂದು 25 ಗಾಡಿ ಕಳಿಸಿ ಸುಮ್ಮನೆ ಬಿಟ್ಬಿಟ್ರು. ಆವತ್ತು ಏನೋ ಸೋಮವಾರ ಆಗಿದ್ದರಿಂದ ನಾವು ಬೇಡ ಅಂತ ಹೇಳ್ಬಿಟ್ರೆ ಈ ಸಲ 101 ಗಾಡಿಗಳು ಓಡಾಡೋಕ್ಕೆ ಹೋಗಿ ಬರೋಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಸ್ಟೇಷನ್ ಕಡೆಯಿಂದ. ಮತ್ತು ಇದು ಇಷ್ಟು. ಮತ್ತು ನೀವು ಕೂಡ ನಮಗೆ ಸಪೋರ್ಟಾಗಿ ನಿಂತ್ಕೊಬೇಕು, ನೀವೇ ನಮ್ಮ ಮೇಯ್ನು ಸಪೋರ್ಟು. ಹೋದ್ಸಲಿ ನಾವೊಂದು ಮಿಸ್ಟೇಕ್ ಮಾಡಿದರೆ ಅದು ಮಾಡ್ಕೊಡ್ದು ಅಂತ ಇವಾಗ ಫಸ್ಟ್ ಟೈಮ್ ಮೀಟಿಂಗ್ ಅನೌನ್ಸ್ ಮಾಡ್ತಾ ಇದ್ದೀವಿ, ಪ್ರೆಸ್ ಮೀಟು. ದಯವಿಟ್ಟು ಸ್ವಲ್ಪ ಇದನ್ನು ಶೇರ್ ಮಾಡಿ ಆದಷ್ಟು ನಮಗೆ ಒಂದು ಉತ್ತೇಜನ ಕೊಡಬೇಕಂತ ಕೇಳ್ಕೊಂಡು.